ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಫ್ ಎ ತ್ರೀ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಒಂಬತ್ತನೇ ತರಗತಿ ಗಣಿತ ವಿಷಯ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಫಸ್ಟ್ ಮೇನ್, ಅದಕ್ಕಿಂತ ಮುಂಚೆ ಎಫ್ ಎ ತ್ರೀ ವಿಷಯ ಗಣಿತ ಪ್ರಶ್ನೆ ಪತ್ರಿಕೆ ತರಗತಿ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಅಂಕಗಳು ಇಪ್ಪತ್ತು. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಉತ್ತರ ಬರೆಯಿರಿ. ಸೊ ಮೂರು ಕ್ವಶನ್ಸ್ ಇದೆ, ಒಂದು ಕ್ವಶನಿಗೆ ಒಂದು ಅಂಕ, ಟೋಟಲ್ ಮೂರು ಅಂಕ ಬರುತ್ತೆ. ಸೊ ಫಸ್ಟ್ ಕ್ವಶನ್, ತ್ರಿಭುಜ ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ, ಕೋನ ಬಿ ಐವತ್ತು ಡಿಗ್ರಿ ಆದರೆ ಕೋನ ಸಿಯ ಬೆಲೆ ಎಷ್ಟು? ಎ ಬಿ ಸಿ ಸಮದ್ವಿಬಾಹು ತ್ರಿಭುಜ, ಕೋನ ಬಿ ಐವತ್ತು ಡಿಗ್ರಿ ಇದ್ದರೆ ಕೋನ ಸಿಯ ಬೆಲೆ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. ಸೊ ಆಪ್ಷನ್ ಎ ಎಂಬತ್ತು ಡಿಗ್ರಿ, ಆಪ್ಷನ್ ಬಿ ಎಪ್ಪತ್ತೈದು ಡಿಗ್ರಿ, ಆಪ್ಷನ್ ಸಿ ನಲವತ್ತು ಡಿಗ್ರಿ, ಆಪ್ಷನ್ ಡಿ ಐವತ್ತು ಡಿಗ್ರಿ. ಸೆಕೆಂಡ್ ಕ್ವಶನ್, ಒಂದು ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ, ಅಭಿಮುಖ ಕೋನಗಳು ಸಮ, ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ, ಈ ಮೇಲಿನ ಎಲ್ಲವೂ ಸರಿ. ಸೊ ಇದು ಎರಡನೇ ಕ್ವಶನ್. ಥರ್ಡ್ ಕ್ವಶನ್, ಅರ್ಧ ವೃತ್ತಖಂಡದಲ್ಲಿ ಏರ್ಪಡುವ ಕೋನವು ಆಪ್ಷನ್ ಎ ಲಂಬಕೋನ, ಆಪ್ಷನ್ ಬಿ ಲಘುಕೋನ, ಆಪ್ಷನ್ ಸಿ ವಿಶಾಲ ಕೋನ, ಆಪ್ಷನ್ ಡಿ ಸರಳ ಕೋನ. ಇದು ಫಸ್ಟ್ ಮೇನಲ್ಲಿ ಮೂರು ಪ್ರಶ್ನೆಗಳಿದೆ. ಈಗ ಸೆಕೆಂಡ್ ಮೇನಿಗೆ ಬರೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಟೋಟಲ್ ಎರಡು ಅಂಕಗಳು. ನಾಲ್ಕನೇ ಪ್ರಶ್ನೆ, ಲಂಬಕೋನ ವಿಕರ್ಣ ಬಾಹು ಸರ್ವಸಮತೆ ನಿಯಮವನ್ನು ನಿರೂಪಿಸಿ ಅಂತ ಇದೆ. ಐದನೇ ಕ್ವಶನ್, ಚಿತ್ರದಲ್ಲಿ ಕೋನ ಎ ಒ ಬಿ ಅರವತ್ತು ಡಿಗ್ರಿ, ಕೋನ ಬಿ ಒ ಸಿ ಮೂವತ್ತು ಡಿಗ್ರಿ ಆದರೆ ಕೋನ ಎ ಡಿ ಸಿಯನ್ನು ಕಂಡುಹಿಡಿಯಿರಿ. ಸೊ ಎ ಒ ಡಿ ಅರವತ್ತು ಡಿಗ್ರಿ, ಬಿ ಒ ಸಿ ಮೂವತ್ತು ಡಿಗ್ರಿ ಆದರೆ ಎ ಡಿ ಸಿ ಈ ಕೋನ ಎಷ್ಟಿರುತ್ತೆ ಅಂತೇಳಿ ಕಂಡುಹಿಡಿಯಬೇಕು. ಸೊ ಇದು ಐದನೇ ಪ್ರಶ್ನೆ ಆಗಿದೆ. ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಸೊ ಟೋಟಲ್ ನಾಲ್ಕು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಟೋಟಲ್ ಎಂಟು ಅಂಕ ಬರುತ್ತೆ. ಸೊ ಆರನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಚಿತ್ರದಲ್ಲಿ ಎ ಬಿ ಸಿ ಡಿ ಒಂದು ಚತುರ್ಭುಜ. So A B C D ಒಂದು ಚತುರ್ಭುಜ, A D is equal to B C, ಎ ಡಿ ಬಿ ಸಿಗೆ ಸಮನಾಗಿದೆ ಮತ್ತು ಕೋನ D A B is equal to ಕೋನ C B A. So D A B ಈ ಕೋನ ಸಿ ಬಿ ಎ ಈ ಕೋನಕ್ಕೆ ಸಮನಾಗಿದೆ. ಹಾಗಾದರೆ ತ್ರಿಭುಜ ಎ ಬಿ ಡಿ ಸರ್ವಸಮ ತ್ರಿಭುಜ B A C. So A B D ಈ ತ್ರಿಭುಜ ಬಿ ಎ ಸಿ ಈ ತ್ರಿಭುಜಕ್ಕೆ ಸರ್ವಸಮ ಅಂತ ಸಾಧಿಸಬೇಕು. ಹಾಗೆ B D is equal to A C, B DU A ಸಿಗೆ ಸಮನಾಗಿದೆ ಅಂತ ಸಾಧಿಸಬೇಕು. ಸೊ ಇದು ಆರನೇ ಪ್ರಶ್ನೆ ಆಗಿದೆ. ಇನ್ನು ಏಳನೇ ಪ್ರಶ್ನೆಗೆ ಬರೋಣ. ಚಿತ್ರದಲ್ಲಿ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ, ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ. ಎ ಪಿ ಮತ್ತು ಸಿ ಕ್ಯೂಗಳು ಎ ಮತ್ತು ಸಿ ಶೃಂಗಗಳಿಂದ ಬಿ ಡಿ ಕರ್ಣಕ್ಕೆ ಎಳೆದ ಲಂಬಗಳಾಗಿವೆ. ಸೊ ಎ ಪಿ ಮತ್ತು ಸಿ ಕ್ಯೂಗಳು ಎ ಮತ್ತು ಸಿ ಶೃಂಗಗಳಿಂದ ಬಿ ಡಿ ಕರ್ಣಕ್ಕೆ ಎಳೆದ ಲಂಬಗಳಾಗಿವೆ. ಒಂದು ತ್ರಿಭುಜ ಎ ಪಿ ಬಿ ಸರ್ವಸಮ ತ್ರಿಭುಜ C Q D, A P B C Q ಡಿಗೆ ಸರ್ವಸಮ ಅಂತೇಳಿ ಸಾಧಿಸಬೇಕು. ಎರಡು A P is equal to C Q ಎಂದು ಸಾಧಿಸಿ, ಎ ಪಿಯು ಸಿ ಕ್ಯೂಗೆ ಸಮ ಎಂದು ಸಾಧಿಸಬೇಕು. ಪ್ರಶ್ನೆ ಎಂಟು, ಸರ್ವಸಮ ವೃತ್ತಗಳ ಜಾಗಳು ಕೇಂದ್ರದಲ್ಲಿ ಸಮಾನಾದ ಕೋನಗಳನ್ನು ಉಂಟು ಮಾಡಿದರೆ ಆ ಜಾಗಳು ಪರಸ್ಪರ ಸಮ ಎಂದು ಸಾಧಿಸಿ. ಪ್ರಶ್ನೆ ಒಂಬತ್ತು, ಚಿತ್ರದಲ್ಲಿ ಕೋನ ಎ ಬಿ ಸಿ ಅರವತ್ತೊಂಬತ್ತು degree. So A B C ಈ ಕೋನ ಅರವತ್ತು ಅರವತ್ತೊಂಬತ್ತು ಡಿಗ್ರಿ, ಕೋನ ಎ ಸಿ ಬಿ ಮೂವತ್ತೊಂದು ಡಿಗ್ರಿ, ಎ ಸಿ ಬಿ ಈ ಕೋನ ಮೂವತ್ತೊಂದು ಡಿಗ್ರಿ ಆದರೆ ಕೋನ ಬಿ ಡಿ ಸಿಯನ್ನು ಕಂಡುಹಿಡಿಯಿರಿ. ಬಿ ಡಿ ಸಿ ಈ ಕೋನವನ್ನು ಕಂಡುಹಿಡಿಬೇಕು. ಇದು ಒಂಬತ್ತನೇ ಪ್ರಶ್ನೆ ಆಗಿದೆ. ಇನ್ನು ನಾಲ್ಕನೇ ಮೇನೆಗೆ ಬರೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಪ್ರಶ್ನೆ ಇದೆ, ಒಂದು ಪ್ರಶ್ನೆಗೆ ಮೂರು ಅಂಕ, ಟೋಟಲ್ ಮೂರು ಅಂಕ ಈ ಪ್ರಶ್ನೆಗೆ ಬರುತ್ತೆ. ಸೊ ಹತ್ತನೇ ಪ್ರಶ್ನೆ, ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮವಾಗಿರುತ್ತವೆ ಎಂದು ಸಾಧಿಸಿ. ಇದು ಪ್ರಮೇಯ. ಸೊ ನೆಕ್ಸ್ಟ್ ಐದನೇ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಪ್ರಶ್ನೆ ನಾಲ್ಕು ಅಂಕ is equal to ನಾಲ್ಕು ಅಂಕ. ಪ್ರಶ್ನೆ ಏನಿದೆ? ಮಧ್ಯಬಿಂದು, ಹನ್ನೊಂದನೇ ಪ್ರಶ್ನೆ, ಮಧ್ಯಬಿಂದು ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ. ಸೊ ಮಧ್ಯಬಿಂದು ಪ್ರಮೇಯದ ನಿರೂಪಣೆ ಬರಬೇಕು, ಚಿತ್ರ ಬರಿಬೇಕು, ಆಮೇಲೆ ಅದನ್ನ ಸಾಧಿಸಬೇಕು. ಇದಿಷ್ಟು ಪ್ರಶ್ನೆ ಪತ್ರಿಕೆ ಆಗಿದೆ ವಿದ್ಯಾರ್ಥಿಗಳೇ. ಹಾಗಾದರೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹೇಗಿದೆ ಅನ್ನೋದನ್ನು ನೋಡೋಣ. ಇನ್ನೊಮ್ಮೆ ಪ್ರಶ್ನೆ ಪತ್ರಿಕೆಯನ್ನು ಗಮನಿಸಿ.
ಮಾದರಿ ಉತ್ತರಗಳು ಎಫ್ ಎ ತ್ರೀ ವಿಷಯ ಗಣಿತ ಮಾದರಿ ಉತ್ತರಗಳು ತರಗತಿ ಒಂಬತ್ತು, ಅಂಕಗಳು ಇಪ್ಪತ್ತು. ಸೊ ಫಸ್ಟ್ ಮೇನಲ್ಲಿ ಒಂದನೇ ಪ್ರಶ್ನೆಗೆ ಆಪ್ಷನ್ ಡಿ ಐವತ್ತು ಡಿಗ್ರಿ ಸರಿಯಾದ ಉತ್ತರ. ಕಾರಣ ಏನಪ್ಪ ಅಂದರೆ ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮನಾಗಿರುತ್ತೆ, ಹಾಗಾಗಿ ಐವತ್ತು ಡಿಗ್ರಿ ಬರುತ್ತೆ. ಸೊ ಎರಡನೇ ಕ್ವಶನ್ಗೆ ಆನ್ಸರು ಆಪ್ಷನ್ ಡಿ, ಈ ಮೇಲಿನ ಎಲ್ಲವೂ ಸರಿ. ಅಭಿಮುಖ ಬಾಹುಗಳು ಸಮ, ಅಭಿಮುಖ ಕೋನಗಳು ಸಮ, ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಸಮಾಂತರ ಚತುರ್ಭುಜದಲ್ಲಿ. ಹಾಗೆ ಮೂರನೇ ಪ್ರಶ್ನೆಗೆ ಆಪ್ಷನ್ ಎ ಲಂಬಕೋನ ಸರಿಯಾದ ಉತ್ತರ. ಏನಪ್ಪ ಅಂದರೆ ಅರ್ಧ ವೃತ್ತಖಂಡದಲ್ಲಿ ಏರ್ಪಡುವ ಕೋನ ಲಂಬಕೋನ ಆಗಿರುತ್ತೆ. ಸೊ ಇದು ಒನ್ ಟೂ ತ್ರೀ ಮೂರು ಪ್ರಶ್ನೆಗಳಿಗೆ ಉತ್ತರ ಆಗಿದೆ. ಇನ್ನು ಸೆಕೆಂಡ್ ಮೇನಲ್ಲಿ ಫಸ್ಟ್ ಫೋರ್ತ್ ಕ್ವಶನ್, ಲಂಬಕೋನ ವಿಕರ್ಣ ಬಾಹು ಸರ್ವಸಮತೆ ನಿಯಮವನ್ನು ನಿರೂಪಿಸಿ ಅಂತ ಇದೆ. ಸೊ ಎರಡು ಲಂಬಕೋನ ತ್ರಿಭುಜಗಳಲ್ಲಿ ಒಂದರ ಕರ್ಣ ಮತ್ತು ಒಂದು ಬಾಹು ಇನ್ನೊಂದು ತ್ರಿಭುಜದ ಕರ್ಣ ಮತ್ತು ಅನುರೂಪ ಬಾಹುವಿಗೆ ಸಮವಾಗಿದ್ದಾಗ ಆ ಲಂಬಕೋನ ತ್ರಿಭುಜಗಳು ಸರ್ವಸಮವಾಗಿರುತ್ತವೆ. ಇದೇ ಲಂಬಕೋನ ವಿಕರ್ಣ ಬಾಹು ಲಂ ವಿ ಬ ಸರ್ವಸಮತೆಯ ನಿಯಮ ಆಗಿದೆ. ಇನ್ನು ಐದನೇ ಪ್ರಶ್ನೆಗೆ ಬಂದಾಗ ಚಿತ್ರದಲ್ಲಿ ಕೋನ A O C is equal to ಕೋನ ಎ ಒ ಬಿ ಪ್ಲಸ್ ಕೋನ ಬಿ ಒ ಸಿ ಆಗುತ್ತೆ. ಸೊ ಎ ಒ ಸಿ ಕೋನ A O C is equal to ಕೋನ ಎ ಒ ಬಿ ಅರವತ್ತು ಡಿಗ್ರಿ ಇದೆ, ಕೋನ ಬಿ ಒ ಸಿ ಮೂವತ್ತು ಡಿಗ್ರಿ ಇದೆ. ಹಾಗಾಗಿ ಕೋನ ಎ ಒ ಸಿ ಅನ್ನೋದು ತೊಂಬತ್ತು ಡಿಗ್ರಿ ಆಗುತ್ತೆ. ಹಾಗಾದರೆ ಕೋನ ಎ ಡಿ ಸಿ ಎಷ್ಟಿರುತ್ತೆ? ಕೋನ A D C is equal to half of ಕೋನ A O C. A D ಸಿಯು ಕೋನ ಎ ಒ ಸಿಯ ಅರ್ಧದಷ್ಟಿರುತ್ತೆ. ಯಾಕೆ ಅರ್ಧದಷ್ಟಿರುತ್ತೆ ಅಂದರೆ ಒಂದು ಕಂಸದಿಂದಾಗಿ ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟ ಕೋನವು ಅದೇ ಕಂಸದಿಂದಾಗಿ ವೃತ್ತದ ಇತರೆ ಯಾವುದೇ ಬಿಂದುವಿನಲ್ಲಿ ಏರ್ಪಟ್ಟ ಕೋನದ ಎರಡರಷ್ಟಿರುತ್ತದೆ. ಆದ್ದರಿಂದ ಸೊ ಈ ಒಂದು ನಿಯಮದ ಆಧಾರದ ಮೇಲೆ ಕೋನ ಎ ಡಿ ಸಿಯು ಎ ಒ ಸಿಯ ಅರ್ಧದಷ್ಟಿರುತ್ತೆ. ಹಾಗಾದರೆ ಕೋನ A D C is equal to half of A O C ಅಂದರೆ ninety degree, half of ninety means forty five degree. ಕೋನ ಎ ಡಿ ಸಿ ಅನ್ನೋದು ನಲವತ್ತೈದು ಡಿಗ್ರಿ ಆಗುತ್ತೆ ವಿದ್ಯಾರ್ಥಿಗಳೇ. ಸೊ ಆರನೇ ಪ್ರಶ್ನೆಗೆ ಉತ್ತರ ಇದೆ. So A B C D ಅನ್ನೋದು ಒಂದು ಚತುರ್ಭುಜ, ದತ್ತ ಎ ಬಿ ಸಿ ಡಿ ಒಂದು ಚತುರ್ಭುಜ. ಹಾಗೆ A D is equal to B C, A DU B ಸಿಗೆ ಸಮನಾಗಿದೆ. ಹಾಗೆ ಮತ್ತೆ ಏನು ಕೊಟ್ಟಿದ್ದಾರೆ, ಡಿ ಎ ಬಿ ಈ ಕೋನ, ಕೋನ ಸಿ ಬಿ ಎ ಈ ಕೋನ, ಇವೆರಡು ಕೋನಗಳು ಪರಸ್ಪರ ಸಮ ಅಂತ ಕೊಟ್ಟಿದ್ದಾರೆ. ಸಾಧನೀಯ ಏನು ಸಾಧಿಸಬೇಕು? ತ್ರಿಭುಜ A B D, A B D ಈ ತ್ರಿಭುಜ ಮತ್ತು ತ್ರಿಭುಜ ಬಿ ಎ ಸಿ ಈ ತ್ರಿಭುಜ, ಎ ಬಿ ಡಿ ಈ ತ್ರಿಭುಜ, ಬಿ ಎ ಸಿ ಈ ತ್ರಿಭುಜ, ಈ ಎರಡು ತ್ರಿಭುಜಗಳು ಸರ್ವಸಮ ಅಂತ ಸಾಧಿಸಬೇಕು. ಹಾಗೆ ಕರ್ಣಗಳು B D is equal to A C ಅಂತ ಸಾಧಿಸಬೇಕು. ಸಾಧನೆ ತ್ರಿಭುಜ A B D Tribhuja A B D ಈ ತ್ರಿಭುಜ ಮತ್ತು ತ್ರಿಭುಜ B A C B A C ಈ ತ್ರಿಭುಜ, ಇವೆರಡೂ ತ್ರಿಭುಜಗಳನ್ನು ಕಂಪೇರ್ ಮಾಡೋಣ. ತ್ರಿಭುಜ ಎ ಬಿ ಡಿ ಮತ್ತು ತ್ರಿಭುಜ ಬಿ ಎ ಸಿಗಳಲ್ಲಿ ಏನೇನು ಸಮನಾಗಿದೆ? A B is equal to A B, ಎರಡೂ ತ್ರಿಭುಜಗಳಿಗೂ A B is equal to A B ಸಾಮಾನ್ಯ ಬಾಹು. ಹಾಗೆ A D is equal to B C, A D U B ಸಿಗೆ ಸಮನಾಗಿದೆ. ಸೊ ದತ್ತದಲ್ಲಿ A D is equal to B C. ಹಾಗೆ ಕೋನ A B D, A B D ಈ ಕೋನ ಹಾಗೆ ಕೋನ ಬಿ ಎ ಸಿ ಈ ಕೋನಕ್ಕೆ ಸಮನಾಗಿದೆ. ಕರ್ಣಗಳು ಅರ್ಧಿಸುವುದರಿಂದ ಕೋನ ಸಮನಾಗಿರುತ್ತೆ. ಹಾಗಾಗಿ ತ್ರಿಭುಜ ಎ ಬಿ ಡಿ ಸರ್ವಸಮ ತ್ರಿಭುಜ B A C, A B DU Tribhuja B A ಸಿಗೆ ಸರ್ವಸಮ ಆಗುತ್ತೆ. ಹೇಗೆ ಅಂದರೆ ಬಾಹು ಬಾಹು ಕೋನ ಬಾಹು ಸಿದ್ಧಾಂತದಿಂದ, ಬಾಹು ಕೋನ ಬಾಹು ಸಿದ್ಧಾಂತದಿಂದ ಏನಾಗುತ್ತೆ? ಸರ್ವಸಮ ಆಗುತ್ತೆ. ಸೊ ಬಾಹು ಎರಡು ತ್ರಿಭುಜಗಳು ಸರ್ವಸಮ ಆದರೆ B D is equal to A C ಆಗುತ್ತೆ. ಬಿ ಡಿ ಅನ್ನೋದು ಎ ಸಿಗೆ ಸಮನಾಗುತ್ತೆ. ಯಾಕೆಂದರೆ ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು ಸಮನಾಗಿರುತ್ತೆ. ಇದು ಆರನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಏಳನೇ ಪ್ರಶ್ನೆ, ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ, ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ, ಎ ಪಿ ಲಂಬ ಬಿ ಡಿ, ಸಿ ಕ್ಯೂ ಲಂಬ ಬಿ ಡಿ ಆಗಿದೆ ದತ್ತ. ಸಾಧನೀಯ ತ್ರಿಭುಜ ಎ ಪಿ ಬಿ ಸರ್ವಸಮ ತ್ರಿಭುಜ ಸಿ ಕ್ಯೂ ಡಿ, ಈ ತ್ರಿಭುಜ ಈ ತ್ರಿಭುಜ ಸರ್ವಸಮ ಅಂತ ಸಾಧಿಸಬೇಕು. ಜೊತೆಗೆ A P is equal to C Q ಅಂತ ಸಾಧಿಸಬೇಕು. ಸೊ ಸಾಧನೆ ಮಾಡಬೇಕು. ಇನ್ನು ನಾವು ಎರಡು ತ್ರಿಭುಜ ತಗೋಬೇಕು. ತ್ರಿಭುಜ A P B, A P B ಈ ತ್ರಿಭುಜ, ತ್ರಿಭುಜ ಸಿ ಕ್ಯೂ ಡಿ ಈ ತ್ರಿಭುಜ, ಇವೆರಡು ತಗೊಂಡಾಗ ಏನೇನು ಸೇಮ್ ಇದೆ ಅಂತ ನೋಡೋಣ. So A B is equal to D C, A B U D ಸಿಗೆ ಸಮನಾಗಿದೆ. ಯಾಕೆ ಅಂದರೆ ದತ್ತದಿಂದ. ಏಕೆಂದರೆ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಅಂದರೆ ಅಭಿಮುಖ ಬಾಹುಗಳು ಸಮಾಂತರ ಚತುರ್ಭುಜದಲ್ಲಿ ಸಮನಾಗಿರುತ್ತೆ. ಹಾಗಾಗಿ A B is equal to D C ದತ್ತದಿಂದ. ಹಾಗೆ ಕೋನ A P B, A P B ಈ ಕೋನ ಸಿ ಕ್ಯೂ ಡಿ ಈ ಕೋನಕ್ಕೆ ಸಮ. ಯಾಕೆಂದರೆ ಎರಡು ಕೋನಗಳು ಲಂಬವಾಗಿವೆ, ಇದು ಸಹ ದತ್ತದಿಂದ. ಹಾಗೆ A B P, A B P ಈ ಕೋನ ಸಿ ಡಿ ಕ್ಯೂ ಈ ಕೋನ, ಇವೆರಡು ಏನಾಗಿದೆ ಅಂದರೆ ಪರ್ಯಾಯ ಕೋನಗಳು. ಸಮಾಂತರ ಚತುರ್ಭುಜದಲ್ಲಿ ಪರ್ಯಾಯ ಕೋನಗಳು ಸಮನಾಗಿರುತ್ತೆ. ಸೊ ಪರ್ಯಾಯ ಕೋನಗಳು ಸಮನಾಗಿದೆ. ಹಾಗಾಗಿ ಈ ಮೂರು ಕಂಡೀಷನ್ಸ್ ಮೇಲೆ ತ್ರಿಭುಜ ಎ ಪಿ ಬಿ ಸರ್ವಸಮ ತ್ರಿಭುಜ C Q D, A P ಬಿಯು C Q ಡಿಗೆ ಸರ್ವಸಮವಾಗಿದೆ. ಯಾಕೆ ಅಂದರೆ ಕೋನ ಕೋನ ನಿರ್ಧಾರಕ ಗುಣದಿಂದ. ಸರ್ವಸಮ ಆದರೆ ಎ ಪಿಯು ಸಿ ಕ್ಯೂಗೆ ಸಮನಾಗುತ್ತೆ. ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು ಸಮ. ಸೊ ಇದು ಏಳನೇ ಪ್ರಶ್ನೆಗೆ ಉತ್ತರ ಆಗಿದೆ. ಎಂಟನೇ ಪ್ರಶ್ನೆ ಏನಿದೆ ಅಂದರೆ, ಸರ್ವಸಮ ವೃತ್ತಗಳ ಜಾಗಳು ಕೇಂದ್ರದಲ್ಲಿ ಸಮಾನಾದ ಕೋನ ಉಂಟು ಮಾಡಿದರೆ ಆ ಜಾಗಳು ಸಮನಾಗಿರುತ್ತವೆ ಅಂತ ಸಾಧಿಸಬೇಕು.
ಸೊ ಎರಡು ಸರ್ವಸಮ ವೃತ್ತಗಳಿದೆ. ಸೊ ಓ ಎ ಮತ್ತು ಒ ಬಿ, ಒ ಎಂ ಮತ್ತು ಪಿ ಎಂ ಮತ್ತು ಪಿ ಎನ್ ಇವು ತ್ರಿಜ್ಯಗಳು. ಎ ಬಿ ಮತ್ತು ಎಮ್ ಎನ್ ಜ ಆಗಿದೆ. ದತ್ತ ಸರ್ವಸಮ ವೃತ್ತಗಳ ಜಾಗಳು ಕೇಂದ್ರದಲ್ಲಿ ಸಮನಾದ ಕೋನ ಉಂಟು ಮಾಡಿವೆ. ಸರ್ವಸಮ ವೃತ್ತಗಳ ಜಾಗಳು ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡಿವೆ. ಕೋನ ಓ ಕೋನ ಪಿಗೆ ಸಮನಾಗಿದೆ ಅಂತ. ಸಾಧನೆ ಏನು ಮಾಡಬೇಕು? ಎ ಬಿ ಜ ಎಮ್ ಎನ್ ಜಾಗೆ ಸಮ ಅಂತ ಸಾಧಿಸಬೇಕು. ಸಾಧನೆ: ತ್ರಿಭುಜ ಎ ಒ ಬಿ ಮತ್ತು ತ್ರಿಭುಜ ಎಂ ಪಿ ಎನ್ಗಳಲ್ಲಿ ಇವೆರಡು ತ್ರಿಭುಜ ಕಂಪೇರ್ ಮಾಡಿದಾಗ O A is equal to P M, O B is equal to P N, ಹಾಗೆ ಕೋನ A O B is equal to K ಕೋನ M P N. O A is equal to P M ಒಂದೇ ವೃತ್ತದ ತ್ರಿಜ್ಯಗಳು, O B is equal to P N ಒಂದೇ ವೃತ್ತದ ತ್ರಿಜ್ಯಗಳು, ಹಾಗೆ ಕೋನ A O B is equal to ಕೋನ ಎಂ ಪಿ ಎನ್ ದತ್ತದಿಂದ ಸೊ ಈ ಮೂರು ಅಂಶಗಳ ಆಧಾರದ ಮೇಲೆ ತ್ರಿಭುಜ ಎ ಒ ಬಿ ಸರ್ವಸಮ ತ್ರಿಭುಜ ಎಂ ಪಿ ಎನ್ ಆಗುತ್ತೆ. ಎ ಒ ಬಿಯು ಎಂ ಪಿ ಎನ್ಗೆ ಸರ್ವಸಮ ಆಗುತ್ತೆ. ಸಿದ್ಧಾಂತ ಏನು? ಬಾಹು ಕೋನ ಬಾಹು ಸರ್ವಸಮತೆಯ ನಿಯಮ. ಬಾಹು ಕೋನ ಬಾಹು ಸರ್ವಸಮತೆಯ ನಿಯಮ. ಹಾಗಾಗಿ A B is equal to M N ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು ಸಮ ಆಗಿದೆ. ಸೊ ಇದು ಒಂಬತ್ತನೇ ಪ್ರಶ್ನೆಗೆ ಸಾರಿ ಎಂಟನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಒಂಬತ್ತನೇ ಪ್ರಶ್ನೆಗೆ ಬರೋಣ. ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಎ ಬಿ ಸಿ ಅರವತ್ತು ಅರವತ್ತೊಂಬತ್ತು ಡಿಗ್ರಿ, ಕೋನ ಎ ಸಿ ಬಿ ಮೂವತ್ತೊಂದು ಡಿಗ್ರಿ ಆದರೆ ಕೋನ ಬಿ ಡಿ ಸಿ ಎಷ್ಟು ಅಂತ ಕೇಳಿದರೆ, ಸೊ ನಾವು ಫಸ್ಟ್ ಎ ಬಿ ಸಿ ತ್ರಿಭುಜ ತೊಗೊತೀನಿ. ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಎ ಬಿ ಸಿ ಪ್ಲಸ್ ಕೋನ ಬಿ ಸಿ ಎ ಈ ಕೋನ ಪ್ಲಸ್ ಕೋನ ಸಿ ಎ ಬಿ. ಸೊ ಮೂರು ಕೋನಗಳನ್ನು ಕೂಡಿದಾಗ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ತ್ರಿಭುಜದ ಒಳ ಕೋನಗಳ ಮೊತ್ತ ನೂರ ಎಂಬತ್ತು degree. So A B C ಅರವತ್ತು ಅರವತ್ತೊಂಬತ್ತು ಡಿಗ್ರಿ, ಬಿ ಸಿ ಎ ಮೂವತ್ತೊಂದು ಡಿಗ್ರಿ, ಸಿ ಎ ಬಿ ಎಷ್ಟು ಬರುತ್ತೆ ಕಂಡುಹಿಡಿಬೇಕು, is equal to ನೂರ ಎಂಬತ್ತು ಡಿಗ್ರಿ. ಸೊ ಇವೆರಡನ್ನು ಕೂಡಿದಾಗ ನೂರು ಡಿಗ್ರಿ ಆಗುತ್ತೆ. ಅರವತ್ತೊಂಬತ್ತು ಪ್ಲಸ್ ಮೂವತ್ತೊಂದು ನೂರಾಗುತ್ತೆ. ಪ್ಲಸ್ ಕೋನ C A B is equal to ನೂರ ಎಂಬತ್ತು ಡಿಗ್ರಿ, ಕೋನ C A B is equal to ನೂರ ಎಂಬತ್ತು ಡಿಗ್ರಿ ಪ್ಲಸ್ ಹಂಡ್ರೆಡ್ ಈ ಕಡೆ ಬಂದರೆ ಮೈನಸ್ ಹಂಡ್ರೆಡ್ ಆಗುತ್ತೆ. ಸೊ ನೂರ ಎಂಬತ್ತರಲ್ಲಿ ನೂರನ್ನು ಕಳೆದ್ರೆ ಎಂಬತ್ತಾಗುತ್ತೆ. ಕೋನ ಸಿ ಎ ಬಿ ಎಂಬತ್ತು ಡಿಗ್ರಿ ಆಗುತ್ತೆ. ಸೊ ಈ ಕೋನ ಎಂಬತ್ತು ಡಿಗ್ರಿ ಆದರೆ ಬಿ ಡಿ ಸಿನೂ ಸಹ ಎಂಬತ್ತು ಡಿಗ್ರಿ ಆಗುತ್ತೆ. ಯಾಕೆ? ಕೋನ C A B is equal to ಕೋನ C D B is equal to ಎಂಬತ್ತು ಡಿಗ್ರಿ. ಯಾಕೆ ಅಂದರೆ ಒಂದೇ ವೃತ್ತಖಂಡದಲ್ಲಿ ಏರ್ಪಡ್ತಕ್ಕಂತಹ ಕೋನಗಳು ಒಂದೇ ವೃತ್ತಖಂಡದಲ್ಲಿ ಏರ್ಪಡುವ ಕೋನಗಳು ಪರಸ್ಪರ ಸಮನಾಗಿರುತ್ತದೆ. ಆದ್ದರಿಂದ ಕೋನ ಸಿ ಡಿ ಬಿ ಎಂಬತ್ತು ಡಿಗ್ರಿ ಆಗಿದೆ. ಸೊ ನಾಲ್ಕನೇ ಮೇನಲ್ಲಿ ಹತ್ತನೇ ಕ್ವಶನ್, ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮನಾಗಿರುತ್ತವೆ ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಸೊ ಫಸ್ಟು ನಾವು ಸಮದ್ವಿಬಾಹು ತ್ರಿಭುಜವನ್ನು ಬರ್ಕೊತೀವಿ. ಸೊ ಎ ಬಿ ಎ ಸಿಗೆ ಸಮನಾಗಿದೆ, ಇದು ಸಮದ್ವಿಬಾಹು ತ್ರಿಭುಜ. ಹಾಗೆ ಎ ಡಿ ಲಂಬ ಬಿ ಸಿಯನ್ನು ಎಳೆದಿದ್ದೀವಿ. ಹಾಗಾದರೆ ನೋಡ್ತಾ ಹೋಗೋಣ.
ದತ್ತ ತ್ರಿಭುಜ ಎ ಬಿ ಸಿ ಒಂದು ಸಮದ್ವಿಬಾಹು ತ್ರಿಭುಜ. ಸೊ ಎ ಬಿ ಸಿ ಒಂದು ಸಮ ಸಮದ್ವಿಬಾಹು ತ್ರಿಭುಜ. A B is equal to A C. ಸಾಧಿಸಬೇಕಾಗಿರೋದೇನು? ಸಮಬಾಹುಗಳಿಗೆ, ಸಮದ್ವಿಬಾಹು ತ್ರಿಭುಜದಲ್ಲಿ ಸಮಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮನಾಗಿರುತ್ತವೆ ಅಂತ. ಹಾಗಾಗಿ ಸಾಧನೀಯ ಕೋನ ಬಿ is equal to ಕೋನ ಸಿ, ಕೋನ ಬಿ is equal to ಕೋನ ಸಿ ಅಂತ ಸಾಧಿಸಬೇಕು. ರಚನೆ ಏನು ಮಾಡಿದ್ದೀವಿ? ಎ ಡಿ ಲಂಬ ಬಿ ಸಿ, ಎ ಡಿಯು ಬಿ ಸಿಗೆ ಲಂಬವಾಗಿದೆ. ಕೋನ ಎ ಕೋನಾರ್ಧಕ, ಕೋನ ಎ ಅನ್ನೋದು ಕೋನಾರ್ಧಕ, ಅದು ಬಿ ಸಿಯನ್ನು ಡಿ ಬಿಂದುವಿನಲ್ಲಿ ಛೇದಿಸಿದೆ, ಬಿ ಸಿಯನ್ನು ಡಿ ಬಿಂದುವಿನಲ್ಲಿ ಛೇದಿಸಿದೆ. ಸಾಧನೆ ಸಾಧನೆ ಮಾಡಬೇಕಾದ್ರೆ ಎರಡು ತ್ರಿಭುಜ ತಗೋಬೇಕು. ತ್ರಿಭುಜ ಬಿ ಎ ಡಿ ಮತ್ತು ತ್ರಿಭುಜ C A D. B A D ಮತ್ತು ಸಿ ಎ ಡಿಗಳಲ್ಲಿ ಏನೇನಾಗಿದೆ? A B is equal to A C ಇವೆರಡು ಸಮನಾಗಿದೆ. A D is equal to A D ಸಾಮಾನ್ಯ ಬಾಹು, ಮತ್ತು ಈ ಕೋನ ಮತ್ತು ಈ ಕೋನ ಅಂದರೆ B A D is equal to C A D ಎರಡು ಕೋನಗಳು ಸಮ. ಯಾಕೆಂದರೆ ಕೋನಾರ್ಧಕ, ಈ ಕೋನ ಸಮನಾಗಿ ಎರಡು ಅರ್ಧ ಭಾಗ ಆಗಿರೋದ್ರಿಂದ ಈ ಕೋನ ಈ ಕೋನಕ್ಕೆ ಸಮನಾಗಿರುತ್ತೆ. ಹಾಗಾಗಿ ಇವೆರಡೂ ತ್ರಿಭುಜಗಳು ಸರ್ವಸಮ ಆಯಿತು ಅಂದರೆ ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನಗಳು ಸಹ ಏನಾಗಿರ್ತವೆ? ಸಮನಾಗಿರ್ತವೆ. ತ್ರಿಭುಜ ಬಿ ಎ ಡಿ ಮತ್ತು ತ್ರಿಭುಜ ಸಿ ಎ ಡಿಗಳಲ್ಲಿ A B is equal to A C ದತ್ತದಿಂದ ಕೋನ B A D is equal to ಕೋನ ಸಿ ಎ ಡಿ ರಚನೆಯಿಂದ ಕೋನ B A D is equal to ಕೋನ ಸಿ ಎ ಡಿ ರಚನೆಯಿಂದ A D is equal to A D ಸಾಮಾನ್ಯ ಬಾಹು. ಹಾಗಾಗಿ ತ್ರಿಭುಜ ಬಿ ಎ ಡಿ ಸರ್ವಸಮ ತ್ರಿಭುಜ ಸಿ ಎ ಡಿ, ಬಾಹುಕೋನ ಬಾಹು ಸರ್ವಸಮತೆಯ ನಿಯಮ. ಹಾಗಾಗಿ ಕೋನ ಎ ಬಿ ಡಿಯು is equal to ಕೋನ A C D, A B DU A C ಡಿಗೆ ಸಮನಾಗಿರುತ್ತೆ. ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು ಸಮನಾಗಿರೋದ್ರಿಂದ ಹಾಗಾಗಿ ಕೋನ ಬಿ is equal to ಕೋನ ಸಿ ಆಗುತ್ತೆ ವಿದ್ಯಾರ್ಥಿಗಳೇ. ಸೊ ಇದು ಹತ್ತನೇ ಪ್ರಶ್ನೆಗೆ ಉತ್ತರ ಆಗಿದೆ. So last main, fifth main, ಮಧ್ಯಬಿಂದು ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಂತ ಇದೆ. ಸೊ ಮಧ್ಯಬಿಂದು ಪ್ರಮೇಯ ನಿರೂಪಣೆ. ಒಂದು ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಮೂರನೇ ಬಾಹುವಿಗೆ ಸಮಾಂತರವಾಗಿರುತ್ತದೆ ಮತ್ತು ಮೂರನೇ ಬಾಹುವಿನ ಅರ್ಧದಷ್ಟಿರುತ್ತದೆ. ಸೊ ಇದು ಮಧ್ಯಬಿಂದು ಪ್ರಮೇಯ. ಹಾಗಾದರೆ ಹೇಗೆ ಸಾಧಿಸಬೇಕು ಅಂತ ನೋಡೋಣ. ಫಸ್ಟು ಚಿತ್ರವನ್ನು ಬರೆಯೋಣ. ಸೊ ಎ ಬಿ ಸಿ ತ್ರಿಭುಜ, ಇ ಮತ್ತು ಎಫ್, ಎ ಬಿಯ ಮಧ್ಯಬಿಂದು ಇ, ಎ ಸಿಯ ಮಧ್ಯಬಿಂದು F, E F is equal to F D ಆಗುವಂತೆ ಎಫ್ ಡಿಯನ್ನು ಸೇರಿಸಿದೆ, ಹಾಗೆ ಸಿ ಡಿಯನ್ನು ಎಳೆದಿದೆ. ಸೊ ಇದಿಷ್ಟು ಚಿತ್ರ. ದತ್ತ ತ್ರಿಭುಜ ಎ ಬಿ ಸಿಯಲ್ಲಿ, ಸೊ ಎ ಬಿ ಸಿಯಲ್ಲಿ ಎ ಬಿಯ ಮಧ್ಯಬಿಂದು ಇ, ಎ ಸಿಯ ಮಧ್ಯಬಿಂದು ಎಫ್ ಆಗಿದೆ. ಇದಿಷ್ಟು ದತ್ತ. ಸಾಧನೀಯ ಇ ಎಫ್ ಬಿ ಸಿಗೆ ಸಮಾಂತರವಾಗಿದೆ, ಹಾಗೆ E F is equal to half of B C, E F ಅನ್ನೋದು ಬಿ ಸಿಯ ಅರ್ಧದಷ್ಟಿದೆ ಅನ್ನೋದನ್ನು ನಾವು ಸಾಧಿಸಬೇಕು. ಇದಿಷ್ಟು ದತ್ತ ಮತ್ತು ಸಾಧನೀಯ ಆಗಿದೆ. ಇನ್ನು ರಚನೆಗೆ ಬಂದರೆ E F is equal to F D, E F ಅನ್ನೋದು ಎಫ್ ಡಿಗೆ ಸಮನಾಗಿದೆ ಆಗುವಂತೆ ಡಿಯನ್ನು ಸಿ ಗುರುತಿಸಿ, ಸಿ ಸಿ ಡಿಯನ್ನು ಗುರುತಿಸಿ, ಸಿ ಡಿಯನ್ನು ಸೇರಿಸಿ. E F is equal to F D ಆಗುವಂತೆ ಎಫ್ ಡಿಯನ್ನು ಸೇರಿಸಬೇಕು, ಸಿ ಡಿಯನ್ನು ಸೇರಿಸಬೇಕು. ನೆಕ್ಸ್ಟ್ ಸಾಧನೆ, ಎರಡು ತ್ರಿಭುಜ ತಗೋಬೇಕು. ತ್ರಿಭುಜ ಎ ಇ ಎಫ್ ಮತ್ತು ತ್ರಿಭುಜ ಸಿ ಎಫ್ ಡಿ ಇವೆರಡನ್ನು ಕಂಪೇರ್ ಮಾಡಿದಾಗ ಎ ಎಫ್ ಎಫ್ ಸಿಗೆ ಸಮ, ಯಾಕೆಂದರೆ ಎ ಸಿಯ ಮಧ್ಯಬಿಂದು ಎಫ್ ಆಗಿರೋದ್ರಿಂದ. ಹಾಗೆ ಮತ್ತೇನು ಬರುತ್ತೆ ಅಂದರೆ ಈ ಕೋನ ಈ ಕೋನಕ್ಕೆ ಸಮ, ಶೃಂಗಾಭಿಮುಖ ಕೋನಗಳು ಸಮ ಆಗಿದೆ. ಹಾಗೆ E F is equal to F D ರಚನೆಯಿಂದ. So ಮೂರು ಸಮನಾಗಿರೋದ್ರಿಂದ ಇವೆರಡು ತ್ರಿಭುಜಗಳು ಸರ್ವಸಮ ಆಗುತ್ತೆ. ಇವೆರಡು ತ್ರಿಭುಜಗಳು ಸರ್ವಸಮ ಆಯಿತು ಅಂದರೆ ಎ ಇ ಬಾಹು ಸಿ ಡಿಗೆ ಸಮನಾಗುತ್ತೆ. A E is equal to E D ಆಗಿರೋದ್ರಿಂದ E D is equal to C D ಆಗುತ್ತೆ. ಸೊ ಇವೆರಡೂ ಪರಸ್ಪರ ಸಮನಾಗಿರೋದ್ರಿಂದ ಬಿ ಸಿ ಡಿ ಇ ಅನ್ನೋದು ಒಂದು ಏನಾಗುತ್ತೆ, ಚತುರ್ಭುಜ ಆಗುತ್ತೆ. ಚತುರ್ಭುಜದಲ್ಲಿ ಯಾವುದೇ ಒಂದು ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿದ್ದರೆ ಅದು ಸಮಾಂತರ ಚತುರ್ಭುಜ ಆಗುತ್ತೆ. ಹಾಗಾಗಿ ಏನಾಗುತ್ತೆ ಅಂದರೆ ಇ ಎಫ್ ಬಿ ಸಿಗೆ ಸಮಾನಾಂತರವಾಗಿರುತ್ತೆ. ಸೊ ನೋಡೋಣ, ಸಾಧನೆ ನೋಡೋಣ. ತ್ರಿಭುಜ ಎ ಇ ಎಫ್ ಮತ್ತು ತ್ರಿಭುಜ ಸಿ ಎಫ್ ಡಿಗಳಲ್ಲಿ, ಸೊ ಇವೆರಡು ತ್ರಿಭುಜಗಳಲ್ಲಿ ಏನೇನಾಗಿದೆ ಅಂತ ನೋಡೋಣ. A F is equal to F C, A F is equal to F C or C F ದತ್ತದಿಂದ, E F is equal to F D ರಚನೆಯಿಂದ, ಕೋನ A F E is equal to ಕೋನ ಸಿ ಎಫ್ ಡಿ, ಇವೆರಡು ಕೋನಗಳು ಸಮ, ಶೃಂಗಾಭಿಮುಖ ಕೋನಗಳು ಸಮ. ಹಾಗಾಗಿ ತ್ರಿಭುಜ ಎ ಇ ಎಫ್ ಮತ್ತು ತ್ರಿಭುಜ ಸಿ ಎಫ್ ಡಿ ಎರಡು ಸರ್ವಸಮವಾಗಿರುತ್ತೆ, ಬಾಹು ಕೋನ ಬಾಹು ಸರ್ವಸಮತೆಯ ನಿಯಮದಿಂದ. ಸರ್ವಸಮ ಆದಾಗ A E is equal to C D ಆಗುತ್ತೆ. A E is equal to E B ಆಗಿರೋದ್ರಿಂದ E B is equal to C D ಆಗುತ್ತೆ. ಸೊ ಅದನ್ನೇ ಬರೆದಿರೋದು A is equal to C D, ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು ಸಮ. ಹಾಗಾಗಿ A is equal to B E ದತ್ತದಿಂದ. ಹಾಗಾದರೆ A is equal to C D, A is equal to B E ಆದರೆ C D is equal to B E ಆಗುತ್ತೆ ಸ್ವಯಂ ಸಿದ್ಧದಿಂದ. ಹಾಗಾದರೆ ಚತುರ್ಭುಜ ಬಿ ಸಿ ಡಿ ಇನಲ್ಲಿ ಚತುರ್ಭುಜ ಬಿ ಸಿ ಡಿ ಇನಲ್ಲಿ ಬಿ ಯು ಸಿ ಡಿಗೆ ಸಮನಾಗಿದೆ. ಸೊ ಬಿ ಯು ಸಿ ಡಿಗೆ ಸಮನಾಗಿದೆ ಅಂದಮೇಲೆ B C D E B C D E ಒಂದು ಸಮಾಂತರ ಚತುರ್ಭುಜವಾಗಿದೆ. ನೆಕ್ಸ್ಟ್ ಹೋಗೋಣ. ಬಿ ಸಿ ಡಿ ಇ ಸಮಾಂತರ ಚತುರ್ಭುಜ ಆದರೆ ಬಿ ಸಿ ಸಮಾನಾಂತರ ಇ ಡಿ ಆಗುತ್ತೆ. ಬಿ ಸಿ ಸಮಾನಾಂತರ ಇ ಡಿ ಆದರೆ ಬಿ ಸಿ ಸಮಾನಾಂತರ ಇ ಎಫ್ ಆಗುತ್ತೆ. ಇದು ಒಂದು ಸಮೀಕರಣ ಒಂದು ತಗೊಂಡ್ರೆ B C is equal to E D, ಯಾಕೆಂದರೆ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿದೆ. ಸೊ ಬಿ ಸಿಯನ್ನು E F plus F D ಅಂತ ಬರಿಬೋದು. ಚಿತ್ರವನ್ನು ಗಮನಿಸಿ, ಬಿ ಸಿಯನ್ನು E F plus F D ಅಂತ ಬರಿಬೋದು. B C is equal to E F plus E F, ಯಾಕೆಂದರೆ ಇ ಎಫ್ ಅನ್ನೋದು ಎಫ್ ಡಿಗೆ ಸಮ ರಚನೆಯಿಂದ. ಹಾಗಾಗಿ B C is equal to E F plus E F ಅಂದರೆ ಟು ಇ ಎಫ್ ಆಗುತ್ತೆ. Two E F is equal to B C, ಈ ಕಡೆ ಈ ಕಡೆ ಚೇಂಜ್ ಮಾಡಿ ಬರ್ತೀನಿ. So E F is equal to two ಈ ಕಡೆ ಬಂದರೆ ಹಾಫ್ ಆಗುತ್ತೆ, ಹಾಫ್ ಆಫ್ ಬಿ ಸಿ. ಒಂದು ಮತ್ತು ಎರಡರಿಂದ ಬಿ ಸಿ ಸಮಾನಾಂತರ ಇ ಎಫ್ ಮತ್ತು E F is equal to half of B C ಆಗಿದೆ. ಇದು ಸಾಧನೆ ಆಗಿದೆ ವಿದ್ಯಾರ್ಥಿಗಳೇ.
ವಿದ್ಯಾರ್ಥಿಗಳೇ, F A three ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video. Thank you.